ಏಕಾದಶಿಗಳ ಹೆಸರುಗಳು ಮತ್ತು ಫಲಗಳು. ಪ್ರತಿ ಮಾಸದಲ್ಲಿ 2 ಏಕಾದಶಿಗಳು ಬರುತ್ತವೆ. ಒಂದು ಸಂವತ್ಸರದಲ್ಲಿ ಒಟ್ಟು 24 ಏಕಾದಶಿಗಳು ಒಂದಕ್ಕಿಂತ ಒಂದು ಭಿನ್ನವಾಗಿರುತ್ತವೆ. ಅವುಗಳ ತತ್ವಾಭಿಮಾನಿ ದೇವತೆಗಳು ಸಹ ಬೇರೆ ಬೇರೆ, ಹಾಗೆಯೇ ಒಂದೊಂದರ ಫಲಗಳು ಬೇರೆ ಬೇರೆ. ಹಾಗಾದರೆ ಬನ್ನಿ, ಇವುಗಳ ಬಗ್ಗೆ ಒಮ್ಮೆ ಅವಲೋಕಿಸೋಣ. ಚೈತ್ರ ಶುದ್ಧ ಏಕಾದಶಿ ಕಾಮದ ಏಕಾದಶಿ. ಬ್ರಹ್ಮಹತ್ಯಾ ದೋಷಗಳು, ಭೂತ ಪ್ರೇತ ಜನ್ಮಗಳು ನಾಶವಾಗುತ್ತವೆ. ದುರಾಸೆಯಿಂದ ಮಾಡಿರಬಹುದಾದ ಪಾಪಗಳನ್ನು ನಾಶ ಮಾಡುತ್ತದೆ. ಮನಸ್ಸಿನ ಕೋರಿಕೆಗಳನ್ನು ನೆರವೇರಿಸುತ್ತದೆ. ದೇವತೆ ವಿಷ್ಣು. ಚೈತ್ರ ಬಹುಳ ಏಕಾದಶಿ ವರುತಿನಿ ಏಕಾದಶಿ. ಪಿಶಾಚಿ ಜನ್ಮ ನಾಶವಾಗುತ್ತದೆ, ಒಳ್ಳೆಯ ಕಾಲವನ್ನ ತರುತ್ತದೆ. ದೇವತೆ ಮಧುಸೂದನ. ವೈಶಾಖ ಶುದ್ಧ ಏಕಾದಶಿ ಮೋಹಿನಿ ಏಕಾದಶಿ. ಸಕಲ ವಿಘ್ನಗಳು ಪಾಪಗಳು ಪರಿಹಾರವಾಗುತ್ತವೆ. ದರಿದ್ರನು ಧನವಂತನಾಗುತ್ತಾನೆ, ರೋಗವನ್ನ ನಿವಾರಣೆ ಮಾಡುತ್ತದೆ. ದೇವತೆ ಮಧುಸೂದನ. ವೈಶಾಖ ಬಹುಳ ಏಕಾದಶಿ ಅಪರ ಏಕಾದಶಿ. ಕನ್ಯಾದಾನ ವಿದ್ಯಾದಾನ ಮಾಡಿದ ಪುಣ್ಯ ಪ್ರಾಪ್ತಿ, ಸಹಸ್ರ ಗೋದಾನ ಫಲವು ಲಭಿಸುತ್ತದೆ. ದೇವತೆ ತ್ರಿವಿಕ್ರಮ. ಜ್ಯೇಷ್ಠ ಶುಕ್ಲ ಏಕಾದಶಿ ನಿರ್ಜಲ ಏಕಾದಶಿ. ಆಹಾರ ಸಮೃದ್ಧಿ, ಹಿಂದಿನ 100 ಪಿತೃಗಳನ್ನು ಅವರ ಸಂತಾನವನ್ನ ವಿಷ್ಣುಲೋಕಕ್ಕೆ ಕರೆದೊಯ್ಯುತ್ತವೆ. ದೇವತೆ ತ್ರಿವಿಕ್ರಮ. ಜ್ಯೇಷ್ಠ ಬಹುಳ ಏಕಾದಶಿ ಯೋಗಿನಿ ಏಕಾದಶಿ. ಬ್ರಾಹ್ಮಣರನ್ನ ಮಕ್ಕಳನ್ನ ಕೊಂದ ವಂಶನಾಶ ಮಾಡಿದ ಗುರುನಿಂದನೆಯ ಪಾಪಗಳನ್ನ ಹರಿಸುತ್ತದೆ, ಪಾಪಗಳಿಂದ ಮುಕ್ತಿಗೊಳಿಸುತ್ತದೆ. ದೇವತೆ ವಾಮನ. ಆಷಾಢ ಶುದ್ಧ ಏಕಾದಶಿ ದೇವಶಯನಿ ಏಕಾದಶಿ. ಸಂಪತ್ಪ್ರಾಪ್ತಿ, ವಿಷ್ಣುವು ಯೋಗ ನಿದ್ರೆಗೆ ಜಾರುವ ದಿನ. ಹರಿಹರ ಬ್ರಹ್ಮ ಇವರನ್ನ ಪೂಜಿಸಿದ ಪುಣ್ಯ, ಅಶ್ವಮೇಧ ಯಾಗ ಮಾಡಿದ ಪುಣ್ಯ ಪ್ರಾಪ್ತಿ. ದೇವತೆ ವಾಮನ. ಆಷಾಢ ಬಹುಳ ಏಕಾದಶಿ ಕಾಮಿಕಾ ಏಕಾದಶಿ. ಸರ್ವಧರ್ಮಗಳ ಪುಣ್ಯಸಾರ, ಕುಷ್ಠರೋಗದ ನಿವಾರಣೆಯಾಗುತ್ತದೆ. ದಿವ್ಯ ಶರೀರ ಪ್ರಾಪ್ತಿ, ಒಳ್ಳೆಯ ಕೆಲಸಗಳನ್ನು ಮಾಡುವುದಕ್ಕೆ ದೇವರ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ದೇವತೆ ಶ್ರೀಧರ. ಶ್ರಾವಣ ಶುಕ್ಲ ಏಕಾದಶಿ ಪರಿವರ್ತನಾ ಪವಿತ್ರೋಪನ ಏಕಾದಶಿ. ಸತ್ಸಂತಾನ ಪ್ರಾಪ್ತಿ, ಪೂರ್ವಜನ್ಮದ ಪಾಪದ ಫಲನಾಶ. ದೇವತೆ ಶ್ರೀಧರ. ಶ್ರಾವಣ ಬಹುಳ ಏಕಾದಶಿ ಅಜಾ ಏಕಾದಶಿ. ನೀಚ ಪಾಪಿಷ್ಟ ಯೋನಿಗಳಲ್ಲಿ ಜನ್ಮ ತಾಳೋದಿಲ್ಲ. ಪಿತೃಗಳ ಆತ್ಮಕ್ಕೆ ಅಮೃತಪಾನ, ಬೇಡಿದ ವರಗಳು ಪ್ರಾಪ್ತಿಯಾಗುತ್ತದೆ. ದೇವತೆ ಋಷಿಕೇಶ. ಭಾದ್ರಪದ ಶುದ್ಧ ಏಕಾದಶಿ ಪದ್ಮಾ ಏಕಾದಶಿ. ಬರಗಾಲ ಕ್ಷಾಮ ಡಾಮರ ಪರಿಹಾರ. ದೇವತೆ ಋಷಿಕೇಶ. ಭಾದ್ರಪದ ಬಹುಳ ಏಕಾದಶಿ ಇಂದಿರಾ ಏಕಾದಶಿ. ಸರ್ವ ಪಾಪಗಳ ನಾಶ, ಅಶ್ವಮೇಧ ಯಜ್ಞ ಫಲ, ಕಳೆದ ಸಂಪತ್ತಿನ ಪ್ರಾಪ್ತಿ, ಪೂರ್ವಜನ್ಮದಲ್ಲಿ ಮಾಡಿದ ಪಾಪಗಳನ್ನು ಪರಿಹರಿಸುತ್ತದೆ. ದೇವತೆ ಪದ್ಮನಾಭ. ಆಶ್ವಯುಜ ಶುಕ್ಲ ಏಕಾದಶಿ ಪಾಶಾಂಕುಶ ಏಕಾದಶಿ. ದೈವನಿಂದನೆಯ ಪಾಪಗಳ ನಾಶ, ಹಿಂದಿನ 10 ತಲೆಮಾರಿನ ಪಿತೃಗಳ ಆತ್ಮಕ್ಕೆ ಶಾಂತಿ, ಮುಕ್ತಿ, ಯಾಗ ಯಜ್ಞಾದಿಗಳನ್ನು ಮಾಡಲು ಅವಕಾಶ ಮಾಡಿಕೊಡುತ್ತದೆ. ದೇವತೆ ಪದ್ಮನಾಭ.
ಆಶ್ವಯುಜ ಬಹುಳ ಏಕಾದಶಿ ರಮಾ ಏಕಾದಶಿ. ಪಿತೃಗಳಿಗೆ ಸ್ವರ್ಗ ಪ್ರಾಪ್ತಿ, ಸಂಪದಗಳು ಮತ್ತು ರಾಜ್ಯ ಪ್ರಾಪ್ತಿಯಾಗುತ್ತದೆ. ದೇವತೆ ದಾಮೋದರ. ಕಾರ್ತಿಕ ಶುಕ್ಲ ಏಕಾದಶಿ ದೇವೋತ್ಥಾನ ಏಕಾದಶಿ. ಯೋಗ ನಿದ್ರೆಯಿಂದ ವಿಷ್ಣುವು ಎಚ್ಚರಗೊಳ್ಳುವ ದಿನ. ಜ್ಞಾನಸಿದ್ಧಿ, 100 ಯಜ್ಞ ಯಾಗಾದಿಗಳನ್ನು ಮಾಡಿದ ಪುಣ್ಯ, ಅನ್ನ ಜಲದಾನ, ಸರ್ವತೀರ್ಥ ಸ್ನಾನ ಮಾಡಿದ ಕೋಟಿ ಪುಣ್ಯ ಪ್ರಾಪ್ತಿ. ದೇವತೆ ದಾಮೋದರ. ಕಾರ್ತಿಕ ಬಹುಳ ಏಕಾದಶಿ ಉತ್ಪನ್ನ ಏಕಾದಶಿ. ದುಷ್ಟ ಸಂಹಾರ, ಮುರಾಸುರನನ್ನು ಸಂಹರಿಸಿದ ಕನ್ಯೆಯು ವಿಷ್ಣುವಿನ ಶರೀರದಿಂದ ಜನಿಸಿದ ದಿನ. ಸುಖ ಸಂತೋಷ ಕೊಡುತ್ತದೆ. ದೇವತೆ ಕೇಶವ. ಮಾರ್ಗಶಿರ ಶುಕ್ಲ ಏಕಾದಶಿ ಮೋಕ್ಷದ ಏಕಾದಶಿ, ಮೋಕ್ಷ ಪ್ರಾಪ್ತಿ. ಮಾರ್ಗಶಿರ ಶುಕ್ಲ ಏಕಾದಶಿಯು ಧನುರ್ಮಾಸದಲ್ಲಿ ಬಂದರೆ ಅದುವೇ ವೈಕುಂಠ ಏಕಾದಶಿಯಾಗುತ್ತದೆ, ಮೋಕ್ಷ ಪ್ರಾಪ್ತಿಯಾಗುತ್ತದೆ. ದೇವತೆ ಕೇಶವ. ಮಾರ್ಗಶಿರ ಬಹುಳ ಏಕಾದಶಿ ವಿಮಲಾ ಏಕಾದಶಿ, ಸಫಲ ಏಕಾದಶಿ. ಅಜ್ಞಾನ ನಿವೃತ್ತಿ, ದೇವತೆ ನಾರಾಯಣ. ಪುಷ್ಯ ಶುಕ್ಲ ಏಕಾದಶಿ ಪುತ್ರದಾ ಏಕಾದಶಿ, ಪುತ್ರ ಪ್ರಾಪ್ತಿ. ಪುಷ್ಯ ಶುಕ್ಲ ಏಕಾದಶಿಯು ಧನುರ್ಮಾಸದಲ್ಲಿ ಬಂದರೆ ಅದುವೇ ವೈಕುಂಠ ಏಕಾದಶಿಯಾಗುತ್ತದೆ. ದೇವತೆ ನಾರಾಯಣ. ಪುಷ್ಯ ಕೃಷ್ಣ ಏಕಾದಶಿ ಕಲ್ಯಾಣ ಏಕಾದಶಿ, ಶಾರೀರಿಕ ಬಾಧೆಗಳಿಂದ ಮುಕ್ತಿ. ದೇವತೆ ಮಾಧವ. ಮಾಘ ಶುಕ್ಲ ಏಕಾದಶಿ ಜಯ ಏಕಾದಶಿ, ಪೂರ್ವಜನ್ಮದಲ್ಲಿ ಮಾಡಿರಬಹುದಾದ ಪಾಪಕರ್ಮಗಳ ನಿವಾರಣೆ. ದೇವತೆ ಮಾಧವ. ಮಾಘಕೃಷ್ಣ ಏಕಾದಶಿ ವಿಜಯ ಏಕಾದಶಿ, ಸಕಲ ಕಾರ್ಯ ವಿಜಯ. ಇದು ಭೀಷ್ಮ ಏಕಾದಶಿ ಎಂದು ಪ್ರಸಿದ್ಧಿಯಾಗಿದೆ. ದೇವತೆ ಗೋವಿಂದ. ಫಾಲ್ಗುಣ ಶುಕ್ಲ ಏಕಾದಶಿ ಆಮಲಕಿ ಏಕಾದಶಿ, ಆರೋಗ್ಯ ಪ್ರಾಪ್ತಿ. ದೇವತೆ ಗೋವಿಂದ. ಫಾಲ್ಗುಣ ಕೃಷ್ಣ ಏಕಾದಶಿ ಪಾಪಮೋಚನಿ ಏಕಾದಶಿ, ಪಾಪ ವಿಮುಕ್ತಿ. ದೇವತೆ ವಿಷ್ಣು. ಈ ಮಾಹಿತಿ ಇಷ್ಟವಾದರೆ ಭಕ್ತಿಯಿಂದ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಃ.